ನನ್ನಿಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ, ಜಗತ್ತಿನ ಇಚ್ಛೆಯಂತೆ ನಾನು ಬದುಕಬೇಕಾಗ್ತೈತಿ. ನನ್ನಿಚ್ಛೆಯಂತೆ ನಿಸರ್ಗ ನಡಿಬೇಕಂದ್ರೆ ನಡೆಯುವುದಿಲ್ಲ, ನಿಸರ್ಗದ ಇಚ್ಛೆಯಂತೆ ನಾನು ನಿಸರ್ಗದ ಇಚ್ಛೆಯನ್ನು ಒಪ್ಪಿಕೊಂಡು ಬದುಕುವ ಗುಣ ಬೆಳೆಸಿಕೊಂಡವನಿಗೆ ಆಧ್ಯಾತ್ಮ ಜೀವಿ ಅಂತಾರಷ್ಟೇ ಅವನಿಗೆ. ನಿಸರ್ಗದ ಇಚ್ಛೆಯನ್ನು ಒಪ್ಪಿ ನಾನು ಬದುಕಬೇಕಾದ್ರೆ ನಾ ಏನಂತೀನಿ ಅಂದ್ರೆ ನನ್ನಿಚ್ಛೆಯಂತೆ ನಡಿಬೇಕೆಲ್ಲ ಅಂತ. ಆದ್ರೆ ನಿಸರ್ಗದ ಇಚ್ಛೆ ಒಂದು ರೀತಿ ಐತಿ. ಈಗ ನೀವೊಂದು ಗಿಡ ಐತಿ, ಗಿಡ ಒಂದು ದೊಡ್ಡ ವೃಕ್ಷ ಐತಿ, ಆಲದ ಮರ ಅಂತ ತಿಳ್ಕೊಡ್ರಿ. ಅದ್ರಾಗ ಒಂದು ಸಣ್ಣ ಎಲೆ ಐತಿ. ಆ ಸಣ್ಣ ಎಲೆ ನಾ ಅಳ್ಳಾಡ್ದಾಗ ಗಿಡ ಅಳ್ಳಾಡ್ಬೇಕು, ನಾ ಸುಮ್ಮನಿದ್ದಾಗ ಗಿಡ ಸುಮ್ಮನಿರ್ಬೇಕು. ನಡಿತೈತೆ ನಿಂಗೆಲ್ರೆ? ಸಾಧ್ಯ ಐತೇನು? ಸಾಧ್ಯ ಇಲ್ಲ. ಎಲಿ ಹೆಂಗೆ ಬದುಕಬೇಕು ಅಂದ್ರೆ ತನ್ನಿಚ್ಛೆಯಂತೆ ಎಲಿ ಬದುಕುವುದಲ್ಲ. ಗಿಡ ಅಳ್ಳಾಡ್ದಾಗ ತಾನು ಅಳ್ಳಾಡಬೇಕು, ಗಿಡ ನಿಂತಾಗ ತಾನು ನಿಲ್ಲಬೇಕು. ಹಂಗ ಈ ಪ್ರಪಂಚ ವಿಶ್ವ ಅನ್ನೋದೊಂದು ವಿಶಾಲವಾದ ಆಲದ ವೃಕ್ಷ ಇದು. ಈ ನಿಸರ್ಗ ಅನ್ನೋದೊಂದು ಆಲದ ವೃಕ್ಷದೊಳಗೆ ನಾನು ಜೀವಿ ಅನ್ನೋದೊಂದು ಸಣ್ಣ ಎಲೆ ಅಷ್ಟೇ ಇದು. ನಾನಿಚ್ಛೆಯಂತೆ ಈ ವಿಶ್ವದ ವೃಕ್ಷ ನಡೆಯುವುದಿಲ್ಲ. ಆ ನಿಸರ್ಗದ ವೃಕ್ಷ ಹೇಳ್ದಂಗೆ ಜೀವಿ ಅನ್ನುವ ಎಲೆ ಕೇಳಬೇಕಾಗ್ತೈತಿ. ಇದು ನಿಜವಾದ ಅಧ್ಯಾತ್ಮ, ಇದೇ ಅಧ್ಯಾತ್ಮ ಅಷ್ಟೆ. ಇದಕ್ಕಿಂತ ಬಿಟ್ಟೇನಿದೆ ಇಲ್ಲ. ಅದರ ಇಚ್ಛೆಯ ನರಿತು ಬದುಕುವುದು, ನಾನು ನನ್ನಿಚ್ಛೆ ಇಲ್ಲ ಇಲ್ಲಿ, ಅದರ ಇಚ್ಛೆಯಂತೆ ಬದುಕುವುದು. ನಮಗೆ ದುಃಖ ಯಾಕಂದ್ರೆ ನಾ ಅನ್ಕೊಂಡಂಗ ಆಗಬೇಕು, ನಾ ಬಯಸಿದ್ದು ಸಿಗಬೇಕಂತ ನಾವಂತೀವಿ. ಯಾರ್ದಾಗ್ಯದ ಹೇಳ್ರಿ ಜಗತ್ತಿನೊಳಗೆ? ಯಾರಿಗರೆ ಇದು ಸಾಧ್ಯ ಆಗೈತೇನು? ನಾ ಬಯಸಿದ್ದು ಜಗತ್ತಿನೊಳಗೆ ಸಿಕ್ಕಿಲ್ಲ, ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದ್ದು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರು ನಾ ಬಯಸ್ದಂಗಿಲ್ಲ. ಇದು ವಿಪರ್ಯಾಸ ಐತಿ ಜಗತ್ತಿನಲ್ಲಿ. ನಾ ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರು ನಾ ಬಯಸ್ದಂಗಿಲ್ಲ. ಇದು ಮಜಾ. ಸಾಧ್ಯ ಐತೇನು? ಮತ್ತು ನೀವು ಅನ್ಬೋದು, ಮತ್ತು ಒಟ್ಟ ಬಯಸಬಾರ್ದನ್ರಿ ಜೀವನದೊಳಗೆ, ಇಚ್ಛೆ ಇರಬಾರ್ದನ್. ಒಂದು ಕಲ್ಲೈತಿ, ಒಂದು ಶವ ಐತಿ, ಅದಕ್ಕೂ ಇಚ್ಛೆ ಇಲ್ಲ. ಮತ್ತು ನಮಗೂ ಇಚ್ಛೆ ಬೇಡ ಅಂದ್ರಿ ಅಂದ್ರೆ ಮತ್ತು ಆ ಶವಕ್ಕೂ ಕಲ್ಲಿಗೂ ನಮಗೂ where there is a difference between a stone and a dead body? ನಾನು ಎಲ್ಲಿ ಡಿಫ್ರೆನ್ಸ್ ಐತೆ ಹಂಗಿದ್ರೆ? ಇಚ್ಛೆ ಪಡಬಾರ್ದಂತಲ್ಲ, ಇಚ್ಛೆ ಪಡುವುದು ತಪ್ಪಲ್ಲ, ನಾನು ಇಚ್ಛಿಸಿದ್ದೆಲ್ಲ ಈಡೇರ್ತೈತೆ ಅನ್ನೋದು ತಪ್ಪಷ್ಟೆ. ಇಚ್ಛೆ ಪಡುವುದು ತಪ್ಪಲ್ಲ. ಜಗತ್ತಿನೊಳಗೊಂದು ಮನಿ ಬೇಕನ್ನುವ ಇಚ್ಛೆ ಗುಬ್ಬಿಗೂಡು ಕಟ್ತಾವ, ಒಂದು ಮದುವೆ ಮಾಡ್ಕೋಬೇಕನ್ನೋದು, ಒಂದಿಷ್ಟು ಹೊಲ ಬೆಳಿಬೇಕನ್ನೋದು, ಒಂದು ವ್ಯವಹಾರದೊಳಗೆ ಬೆಳಿಬೇಕನ್ನೋದು, ಒಂದು ನೌಕರಿ ತಗೋಬೇಕು, ಇಚ್ಛೆಗಳು ತಪ್ಪಲ್ಲ. ಆದ್ರೆ ನನ್ನಿಚ್ಛೆಯಂತೆ ಎಲ್ಲವೂ ನಡೀತೈತಿ ಅನ್ನೋದು ತಪ್ಪ, ನಾನು ಇಚ್ಛಿಸಿದ್ದೆಲ್ಲ ಈಡೇರ್ತೈತಿ ಅನ್ನೋದು ತಪ್ಪ ಈ ಜಗತ್ತಿನಲ್ಲಿ.
ನಾನು ಇಚ್ಛಿಸಿದ್ದೆಲ್ಲ ಈಡೇರ್ಲಿಕ್ಕೆ ಸಾಧ್ಯ ಐತೇನು ಹೇಳಿ ಈ ಜಗತ್ತಿನಲ್ಲಿ? ಇಲ್ಲ. ಯಾರಿಗೆ ಇಚ್ಛೆ ಇರುವುದಿಲ್ಲ ಹೇಳಿ? ನನ್ನ ಮಗ ಮುಂದೆ ನನ್ನಂಗಾಗಬೇಕು, ಯಾರಿಗೆ ಇಚ್ಛೆ ಇಲ್ಲ? ನನ್ನ ಮಗ ನಾ ಹೇಳ್ದಂಗೆ ಕೇಳ್ಬೇಕಂತ ಯಾರಿಗೆ ಇಚ್ಛೆ ಇಲ್ಲ? ನಮಗೆಲ್ಲರಿಗೂ ಇಚ್ಛೆ ಐತೆ. ನನ್ನ ಮಗ ನನ್ನ ಹೆಜ್ಜೆಯಾಗಿ ಹೆಜ್ಜೆ ಇಟ್ಟು ನಡಿಬೇಕು. ಅವನಿಗೆ ಹಂಗ ಬೆಳೆಸಿವಿ ನಾವು. ಏನು ಮನ್ಯಾಗ ಹಿಂಗೆ ಮನ್ಸದ ಮೇಲೆ ಮುಕ್ಕೊಂಡಾಗ ನನ್ನ ಮಗ ನನ್ನ ಎದೆ ಮೇಲೆ ಬಂದು ಅಡ್ಡಾಡಕತ್ತಂದ್ರೆ, ಅಂಬಿಗಾಲಿಟ್ಟು ಅಡ್ಡಾಡ್ತಿರ್ತಾವಿಲ್ಲ ಹುಡುಗರು ಎದೆ ಮೇಲೆ ಬಂದಾಗ ನನ್ನ ಮಗನ ವಿಡಿಯೋ ಮಾಡುತ್ತೇನೆ. ವಿಡಿಯೋ ಮಾಡಿ ನಮ್ಮ ಚಿನ್ನನ ವಿಡಿಯೋ ಅಂತೆಲ್ಲ ಫ್ರೆಂಡ್ಸಿಗೆ ಬಿಡ್ತೀನಿ. ಮತ್ತು ದೊಡ್ಡವಾದ ಮೇಲೆ ಆಸ್ತಿ ಕೊಡ್ಲಿಲ್ಲ ಅಂದ್ರೆ ಎದೆ ಮೇಲೆ ಕಾಲು ಕೊಡ್ತಾನ. ಅವಾಗ ಬಿಡುವಪ್ಪ ನಮ್ಮ ಚಿನ್ನನ ವಿಡಿಯೋ ಬಿಡು ನೋಡೋಣ, ಅವತ್ತು ನಮ್ಮ ಚಿನ್ನನ ವಿಡಿಯೋ ಇದು ಅಂತ ಸಾಧ್ಯ ಐತೆ? ಎಲ್ಲಿ ನಮ್ಮ ಇಚ್ಛೆಯ ಪ್ರಕಾರ ಏನು ನಡೀತೈತಿ? ಈಗ ಅತ್ತೆ ಅದಕ್ಕಿಗೆ ಇಚ್ಛೆ ಇರ್ತೈತಿ. ಅತ್ತೆ ಅದಕ್ಕಿಗೇನು, ಮಗನಿಗೊಂದು ಮದುವೆ ಮಾಡಿದೆ ಅಂದ್ರೆ ಸೊಸೆ ಬರ್ತಾಳ, ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾಳ, ನಮಗೆ ಕಮ್ಮಗೆ ಮೆಲ್ಲಕ್ಕೆ ಆರಾಮ ನಮ್ಮ ಗೆಳತಿಯರೆಲ್ಲ ಮಾತು ಹೇಳ್ಕೊಂತ ಕುಂದಿರ್ಬೇಕು. ಇದೇನು ತಪ್ಪೈತಿ ಇದ್ರಾಗ? ಏನು ತಪ್ಪಿಲ್ಲ. ಆದ್ರೆ ಈಡೇರ್ಬೇಕಲ್ಲ ಅದು. ಯಾರು ಈಡೇರ್ಯಾವ? ಯಾವ ಅತ್ತಿಗಳದು ಈಡೇರಿಲ್ಲ. ಅದಕ್ಕೆ ದುಃಖಿತದಾವೆಲ್ಲ ಅತ್ತಿಗಳು. ಅದು ನನ್ನ ಇಚ್ಛೆ ಈಡೇರ್ಬೇಕಂತ ಅತ್ತಿ ಮದುವೆ ಮಾಡುತ್ತೆ. ಮದುವೆ ಮಾಡಿ ಸೊಸಿ ಬಂದ್ಲು. ಬಂದ ತಕ್ಷಣ ಕೇಳಿದ್ಲ ಅತ್ತೆ, ನಿನಗೆ ಇಡ್ಲಿ ಮಾಡಕ್ಕೆ ಬರ್ತೈತಿ? ಇಡ್ಲಿ ಬರ್ತೈತೆ? ಬರ್ತೈತೆ. ದೋಸೆ ಬರ್ತೈತಿ, ಹೋಳಿಗೆ ಬರ್ತೈತಿ, ಖೀರು ಪುರೆ ಎಲ್ಲ ಬರ್ತೈತಿ ಅತ್ತಿ, ನೀ ಏನು ಕೇಳ್ತಿ ಅದು ಬರ್ತೈತಿ. ಹೋಟೆಲ್ದಾಗ ಆರ್ಡರ್ ಕೊಟ್ರಿ ಇವೆಲ್ಲ ಬರ್ತಾವ ನೋಡ, ನೀ ಏನು ಕೇಳ್ತಿಲ್ಲ ಹೋಟೆಲ್ದಾಗ ಆರ್ಡರ್ ಕೊಟ್ರಿ ಇವೆಲ್ಲ ಬರ್ತಾವ. ಯಾರ ಇಚ್ಛೆ ನಡೀತೈತಿ? ಇಚ್ಛೆ ಪಡಬಾರ್ದಂತಲ್ಲ, ತಲೆಯಾಗ ಭಾಳ ಗಟ್ಟಿಟ್ಕೋಬೇಕಾದದ್ದು. ಇಚ್ಛೆ ಪಡಬಾರ್ದಂತಲ್ಲ, ನಾ ಇಚ್ಛೆ ಪಟ್ಟಿದ್ದೆಲ್ಲ ಈಡೇರ್ತೈತಂತ ತಲೆಯಾಗ ಇಟ್ಕೋಬಾರ್ದು. ಇದು ಅಧ್ಯಾತ್ಮ ಅಷ್ಟೆ. ಇದನ್ನು ಕಲಿಯೋದು ಮನುಷ್ಯ. ಎಲ್ಲಿ ಸಾಧ್ಯ ಐತೆ ಹೇಳಿ? I surrender my will to thy will with love. Rabindranath Tagore ಅಂತಾರೆ, ಭಗವಂತನೇ, this is my prayer to thee my Lord, I surrender. ನನ್ನ ಇಚ್ಛೆ ಅನ್ನುವುದೇನೂ ಇಲ್ಲ ಇಲ್ಲಿ. I surrender my will to thy will with love. ನನ್ನ ಇಚ್ಛೆ ಅನ್ನೋದಿಲ್ಲ ಭಗವಂತನೇ, ಇಲ್ಲಿ ಏನಾದರೂ ಇದ್ರೆ ಇರುವುದು ಒಂದೇ ಇಚ್ಛೆ, ಅದು ನಿನ್ನಿಚ್ಛೆ ಅಷ್ಟೇ. ನಿನ್ನಿಚ್ಛೆಗೆ ನನ್ನ ಇಚ್ಛೆಯನ್ನೇ ಅರ್ಪಿಸಿ ಬಿಟ್ಟಿದ್ದೇನೆ ಅಷ್ಟೇ.